ನಮಸ್ಕಾರ. ನಾನು ಸಿರಸಿಯ ಪ್ರಸಿದ್ಧ ದೇವಸ್ಥಾನಗಳಲ್ಲಿ ಒಂದಾದಂತಹ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನ ಲಿಂಗದ ಕೋಣ ಇದರ ಪ್ರಧಾನ ಅರ್ಚಕರು. ಇವತ್ತಿನ ಈ ಒಂದು ಭಾದ್ರಪದ ಮಾಸದ ಅಮಾವಾಸ್ಯೆಯ ವಿಶೇಷವಾದಂಥ ದಿನ. ಯಾಕೆಂತಂದರೆ ಪಿತೃಪಕ್ಷದ ಅಮಾವಾಸ್ಯೆ ಇವತ್ತಿನ ದಿವಸ. ವರ್ಷದಲ್ಲಿ 15 ದಿವಸಗಳ ಪರ್ಯಂತರವಾಗಿ, ಒಂದು ಸಂವತ್ಸರದಲ್ಲಿ 15 ದಿವಸಗಳ ಪರ್ಯಂತರವಾಗಿ ವಿಶೇಷವಾಗಿ ಪಿತೃಗಳಿಗೆ ಒಂದು ಅರ್ಚನೆಯನ್ನು ಅಥವಾ ತರ್ಪಣವನ್ನು ಕೊಡ್ತಕ್ಕಂಥ ದಿನಗಳಿಗೆ ಪಿತೃಪಕ್ಷ ಅಂತೇಳಿ ಹೇಳ್ತಾರೆ. ಆ 15 ದಿವಸಗಳು ಯಾವುದಪ್ಪ ಅಂತಂದರೆ ಭಾದ್ರಪದ ಮಾಸದ ಶುಕ್ಲ ಪಕ್ಷ ಪಾಡ್ಯದಿಂದ ಅಮಾವಾಸ್ಯೆಯವರೆಗಿನ 15 ದಿವಸಗಳ ದಿನವನ್ನು ಪಿತೃಪಕ್ಷ ಅಂತೇಳಿ ನಮ್ಮಲ್ಲಿ ಕರೆಯುವಂಥ ವಾಡಿಕೆ ಉಂಟು. ಈ ಪಿತೃಪಕ್ಷದಲ್ಲಿ ಹೆಚ್ಚಿನದಾಗಿ ಪಿತೃಗಳಿಗೆ ತರ್ಪಣವನ್ನು ಕೊಟ್ಟು ಪಿತೃಗಳ ಆಶೀರ್ವಾದವನ್ನು ಪಡೆದು ಕುಟುಂಬದಲ್ಲಿ ಸಾಗಿದಂತಹ ಹಿರಿಯವರ ಒಂದು ಆಶೀರ್ವಾದವನ್ನು ಪಡೆಯುವಂತಹ ಒಂದು ಕ್ರಮ ಹೇಳ್ತಕ್ಕಂಥದ್ದು ಪ್ರಾಚೀನ ಕಾಲದಿಂದಲೂ ರೂಢಿಯಲ್ಲುಂಟು. ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಈ ಪಿತೃಪಕ್ಷವನ್ನು ಅತ್ಯಂತ ಶ್ರೇಷ್ಠ ಕಾಲ ಅಂತ ನಿರ್ಣಯ ಮಾಡಿರ್ತಾರೆ. ಯಾಕೆಂತಂದರೆ ನಾವು ದೇವತಾ ಸೇವೆಯನ್ನು, ದೇವತಾ ಕಾರ್ಯವನ್ನು ಯಾವಾಗ ಬೇಕಾದರೂ ಮಾಡಲಿಕ್ಕೆ ಎಲ್ಲ ರೀತಿಯಾದಂಥ ಬೇರೆ ಬೇರೆ ದೇವರುಗಳಿಗೆ ಬೇರೆ ಬೇರೆ ಆದಂಥ ಮಾಸಗಳು ಶ್ರೇಷ್ಠವಾಗಿದ್ದ ಹಾಗೆ ಈ ಪಿತೃಪಕ್ಷದ 15 ದಿವಸಗಳು ಪಿತೃಕಾರ್ಯಗಳಿಗೆ ವಿಶೇಷವಾದಂಥ ದಿವಸ. ಹಾಗಾಗಿ ಯಾರು ತಮ್ಮ ತಂದೆ ತಾಯಿಗಳ ಮರಣ ನಂತರದಲ್ಲಿ ಒಂದು ವಾರ್ಷಿಕವಾಗಿ ಒಂದು ವಿಶೇಷವಾಗಿ ಪಿತೃಗಳ ಆಚರಣೆಯನ್ನು ಮಾಡಬೇಕೊಳ್ಳುವಂಥ ಮನಸ್ಥಿತಿ ಇರುತ್ತದೋ ಅವರೆಲ್ಲರೂ ಈ ಪಿತೃಪಕ್ಷದ ಕಾರ್ಯಕ್ರಮವನ್ನು ಈ 15 ದಿವಸಗಳಲ್ಲಿ ಮಾಡಬಹುದಾಗಿರ್ತದೆ. ಈಗ ಉದಾಹರಣೆಗೆ, ಈಗ ತಂದೆಯ ಮರಣದ ಮಿತಿ ಹೇಳ್ತಕ್ಕಂಥದ್ದು ಒಬ್ಬರಿಗೆ ಗೊತ್ತಿರೋದಿಲ್ಲ, ಅಥವಾ ತಾಯಿಯ ಮರಣದ ಮಿತಿ ಹೇಳ್ತಕ್ಕಂಥದ್ದು ಗೊತ್ತಿರೋದಿಲ್ಲ. ಹಾಗಾಗಿ ಆ ಮಿತಿಯ ಗೊತ್ತಿಲ್ಲದೆ ಹೋದಂಥ ಒಂದು ಕಾಲದಲ್ಲಿ ಸರ್ವೇ ಅಭಾವೇ ಪಿತೃಪಕ್ಷ ಅಂಥೇಳಿ ಶಾಸ್ತ್ರ ಹೇಳ್ತದೆ. ಅಂದರೆ ನಮಗೆ ಮಿತಿಯ ಗೊತ್ತಿಲ್ಲದೆ ಹೋದಂತಹ ಒಂದು ಕಾಲವನ್ನು ಸರಿಯಾಗಿ ನಿರ್ಣಯ ಮಾಡಿಕೊಂಡು ಕರ್ಮಾಂಗವನ್ನು ಮಾಡಬೇಕು ಆದರೆ ಅದಕ್ಕೆ ಪಿತೃಪಕ್ಷ ಶ್ರೇಷ್ಠ ಕಾಲ. ಹಾಗಾಗಿ ಈ 15 ದಿವಸಗಳ ಪರ್ಯಂತರದಲ್ಲಿ ಎಲ್ಲರೂ ತಮ್ಮ ತಂದೆ ತಾಯಿಗಳ, ಗತಿಸಿದಂಥ ತಮ್ಮ ತಂದೆ ತಾಯಿಗಳ ಒಂದು ಅವರಿಗೆ ಒಂದು ಸದ್ಗತಿ ಆಗಬೇಕು, ಅವರ ಆಶೀರ್ವಾದ ಕುಟುಂಬಕ್ಕೆ ಇರಬೇಕುವಂಥ ಹಿನ್ನೆಲೆಯಲ್ಲಿ ಈ ರೀತಿಯಾದಂಥ ಕ್ರಮವನ್ನು ಮಾಡ್ಕೊಂಡು ಬರ್ರಿ ಅಂಥೇಳಿ ಪ್ರಾಚೀನ ಋಷಿ ಪರಂಪರೆಯವರು ಅಥವಾ ಋಷಿಮುನಿಗಳು ನಮಗೆ ಕಂಡುಕೊಂಡಂಥ ಸತ್ಯ. ಅದರಲ್ಲೂ ಇವತ್ತಿನ ದಿವಸ ಅಮಾವಾಸ್ಯೆಯ ಪರ್ವಕಾಲ ಅಂತ ಹೇಳ್ತಾರೆ. ಯಾವುದೇ ಒಂದು ದೇವತಾ ಅರ್ಚನೆಗೂ ಕೂಡ ಅಥವಾ ಇನ್ನಿತರ ಎಲ್ಲ ಕೆಲಸಗಳಿಗೂ ಕೂಡ ಒಂದು ಪರ್ವಕಾಲ ಅಂತ ಇರ್ತದೆ. ಅದೇ ರೀತಿಯಾಗಿ ಈ ಪಿತೃಪಕ್ಷದಲ್ಲಿ ಅಮಾವಾಸ್ಯೆ ದಿವಸ ವಿಶೇಷವಾಗಿ ಪಿತೃಗಳ ಕಾರ್ಯಕ್ಕೆ ಪರ್ವಕಾಲವಾಗಿರ್ತದೆ. ಅಂತಹ ಇವತ್ತಿನ ಈ ಅಮಾವಾಸ್ಯೆಯ ದಿನದಂದು ಯಾರೆಲ್ಲ ಪಿತೃಗಳಿಗೆ ಸಂಬಂಧಪಟ್ಟು ಒಂದು ತಿರತರ್ಪಣವನ್ನು, ಪಿಂಡ ಪ್ರದಾನವನ್ನು ಇತ್ಯಾದಿಯನ್ನು ಮಾಡಿ ಒಂದು ಬ್ರಾಹ್ಮಣರ ಆಶೀರ್ವಾದವನ್ನು ಪಡೆಯುತ್ತಾರೋ ಅವರ ಕುಟುಂಬಕ್ಕೆ ಸದ್ಗತಿ ಆಗ್ತದೆ. ಆ ಪಿತೃಗಳಿಂದ ಬರತಕ್ಕಂಥ ಎಲ್ಲ ರೀತಿಯಾದಂಥ ಆಶೀರ್ವಾದಗಳು ಕುಟುಂಬಕ್ಕೆ ಲಭಿಸ್ತದೆ ಅಂಥೇಳಿ ನಾವು ಕಂಡಂಥ ಸತ್ಯ. ಅಂತಹ ಈ ಶುಭ ದಿನದಂದು ಅಥವಾ ಆ ಪಿತೃಕಾರ್ಯದ ಶುಭ ದಿನದಂದು ಈ ಒಂದು ಸಾನ್ನಿಧ್ಯದಲ್ಲಿ ವಿಶೇಷವಾಗಿ ಈ ಪಿಂಡ ಪ್ರದಾನ ಇತ್ಯಾದಿ ಕಾರ್ಯಕ್ರಮವನ್ನು ವಾರ್ಷಿಕ ಮಾಡುವಂತೆ ಮಾಡಿಯಾಗಿದೆ. ಹಾಗಾಗಿ ಇವತ್ತಿನ ದಿವಸ ಮಾಡಿದಂಥ ಎಲ್ಲ ರೀತಿಯಾದಂಥ ಕರ್ಮಾಂಗಗಳಿಂದ ಆ ಪಿತೃ ದೇವತೆಗಳು ಆಶೀರ್ವಾದವನ್ನು ಮಾಡ್ತಾರೆ. ಎಲ್ಲರಿಗೂ ಪಿತೃಗಣಗಳ ಆಶೀರ್ವಾದ ಆ ಕುಟುಂಬಕ್ಕೆ ಸದಾಕಾಲದಲ್ಲಿ ಇರ್ತದೆ. ಹಾಗಾಗಿ ಇಂತಹ ಒಂದು ಪಿತೃಪಕ್ಷಕ್ಕೆ ವಿಶೇಷವಾದಂಥ ಮಹತ್ವ. ಅಂಥ ದಿನದಂದು ಯಾರು ತಮ್ಮ ತಂದೆ ಮತ್ತು ತಾಯಿ ಅಥವಾ ಗತಿಸಿದಂಥ ಹಿಂದಿನವರ ಕುಲದಲ್ಲಿ ಯಾರ್ಯಾರು ಸರಿಯಾದಂಥ ಒಂದು ತಿಲತರ್ಪಣವನ್ನು ಮಾಡಿ ಪಿಂಡ ಪ್ರದಾನವನ್ನು, ವಾಸೋದಕ ತಿಲೋದಕವನ್ನು ಬಿಡ್ತಾರೋ ಅವರೆಲ್ಲರಿಗೂ ಕೂಡ ಕುಟುಂಬದ ಅಭ್ಯುದಯ ಆಗ್ತದೆ ಅಂತ ಹೇಳ್ಕೊಂಡು ನಾನು ಇವತ್ತಿನ ದಿವಸ ಹೇಳಬಯಸ್ತೇನೆ. ಹಾಗಾಗಿ ಇವತ್ತಿನ ದಿವಸ ಈ ಪರ್ವಕಾಲದಲ್ಲಿ ಮಾಡ್ತಕ್ಕಂಥ ಕರ್ಮಾಂಗವನ್ನು ಎಲ್ಲರೂ ಯೋಗ್ಯವಾಗಿ ನೆರವೇರಿಸಿಕೊಂಡಿದ್ದಾರೆ ಅಂತೇಳಿ ನನ್ನ ಕಲ್ಪನೆ.